ನಮಸ್ಕಾರಗಳು ಬಾಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, PKLನ ಥರ್ಡ್ ಟೀಮ್ ಆಗಿರುವಂಥ ನನ್ನ ಮೋಸ್ಟ್ ಫೇವ್ರೆಟ್ ಟೀಮ್ ಆಗಿರುವಂಥ ಥರ್ಡ್ ಟೀಮ್ ಪುನೇರಿ ಪಲ್ಟನ್ಸ್ನ ಸ್ಕ್ವಾಡ್ ಯಾವ ರೀತಿ ಅದೇ ರೀತಿಯಾಗಿ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು, ಅದು ಕೂಡ ಅಜಯ್ ಠಾಕೂರ್ ಅವರ ಟೀಮ್ ಯಾವ ರೀತಿ ಬಿಲ್ಡ್ ಮಾಡಿದ್ದಾರೆ ಅವರು ಈ ಬಾರಿ ಹೆಡ್ ಕೋಚ್ ಆಗಿರೋದ್ರಿಂದ ಹೊಸ ಹೆಡ್ ಕೋಚ್ ಮೂಲಕ ಹೋಗ್ತಿರುವಂಥ ಪುನೇರಿ ಪಲ್ಟನ್ಸ್ ಟೀಮ್ ಯಾವ ರೀತಿ ಸ್ಕ್ವಾಡ್ ಇದೆ, ಅದೇ ರೀತಿಯಾಗಿ ಈ ಬಾರಿ ಸ್ಟಾರ್ಟಿಂಗ್ 7 ಯಾವ ರೀತಿ ಬರಬಹುದು ಪುನೇರಿ ಪಲ್ಟನ್ಸ್ದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟಿವಿ ಹೋಗೋದಾದ್ರೆ ಮೊದಲಾಗಿ ಪುನೇರಿ ಪಲ್ಟನ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋದ. ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಸಾಲಿಡ್ ಹಾಕೊಂಡಿರುವಂಥ ಟೀಮ್ನ ಈ ಬಾರಿ ಪರ್ಚೇಸ್ ಮಾಡಿರೋದು ಅಂತಲೇ ಹೇಳ್ಬೋದಾಗಿದೆ ಪುನೇರಿ ಪಲ್ಟನ್ಸ್. ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ಬರೋದಾದರೆ ಎಸ್ ಸಚಿನ್ ತನ್ವಾರ್ ಅವರು, ಮೋಹಿತ್ ಗೋಯತ್, ಪಂಕಜ್ ಮೋಹಿತ್, ಆದಿತ್ಯ ಶಿಂದೆ, ಸ್ಟುವರ್ಟ್ ಸಿಂಗ್, ಅದೇ ರೀತಿಯಾಗಿ ನಿಲಂದ್, ಅದೇ ರೀತಿಯಾಗಿ ಅಭಿಷೇಕ್ ಗುನಗೆ. ಇದು ರೈಡಿಂಗ್ ಡಿಪಾರ್ಟ್ಮೆಂಟ್ ಆಯಿತು. ಇಲ್ಲಿ ಮೇನ್ ಹಾಕೊಂಡು ಕ್ಯಾಪ್ಟನ್ ಆಗಿರುವಂಥ ಅಸ್ಲಂ ಇಮಾನ್ದಾರ್ ಅವರು ಆಲ್ರೌಂಡಿಂಗ್ ಕಡೆ ಹೋಗಿರೋದು. ಆಲ್ರೌಂಡಿಂಗ್ ಕಡೆ ನೋಡ್ತಾ ಇರೋದಾದ್ರೆ ಅಸ್ಲಂ ಇಮಾನ್ದಾರ್ ಕ್ಯಾಪ್ಟನ್ ಆಗಿರ್ತಾರೆ. ಅದೇ ರೀತಿಯಾಗಿ ನಬಿ ಬಕ್ಷ್ ಅವರು, ಗೌರವ್ದೀಪ್ ಸಾಂಗ್ವಾನ್ ಅವರು ಆಲ್ರೌಂಡಿಂಗ್ ಕಡೆ ಇರೋದಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಪುಣೇರಿ ಪಲ್ಟನ್ಸ್ದು ಮೇನ್ ಹಾಕೊಂಡು ಅಸ್ಲಾಂ ಇಮಾನ್ದಾರ್, ಅದೇ ರೀತಿ ನಬಿ ಬಕ್ಷ್ ಇವರು ಮೇನ್ ಹಾಕೊಂಡು ಸ್ಟಾರ್ಟಿಂಗ್ 7 ಅಲ್ಲಿ ಇರುವಂಥ ಪ್ಲೇಯರ್ ಅಂತಾನೆ ಹೇಳ್ಬೋದಾಗಿದೆ. ನಬಿ ಬಕ್ಷ್ ಏನಾದರೂ ನೆಕ್ಸ್ಟಲ್ಲಿ ಬಂದರೂ ಕೂಡ ಒಟ್ನಲ್ಲಿ ಅಸ್ಲಾಂ ಇಮಾನ್ದಾರ್ ಅಂತೂ ಸ್ಟಾರ್ಟಿಂಗ್ ಆಫ್ 7 ಅಲ್ಲಿ ಇರುವಂಥ ಮೇನ್ ಪ್ಲೇಯರ್ ಹಾಕೊಂಡಿರೋದಂತಾನೆ ಹೇಳ್ಬೋದಾಗಿದೆ ಇಲ್ಲಿ ಪುಣೇರಿ ಪಲ್ಟನ್ಸ್ ಕಡೆ ನೋಡ್ತಾ ಇರೋದಾದ್ರೆ. ಅದೇ ರೀತಿ ಡಿಫೆನ್ಸಲ್ಲೂ ಕೂಡ ಸಾಲಿಡ್ ಹಾಕೊಂಡಿರುವಂಥ ಪ್ಲೇಯರ್ಸ್ಗಳಿರೋದು. ಎಸ್ ವಿಶಾಲ್ ಭಾರದ್ವಾಜ್, ಅದೇ ರೀತಿ ಗೌರವ್ ಖಾತ್ರಿ ಅವರು ಅಂತ ಇವರು ಸ್ಟಾರ್ಟಿಂಗ್ 7, ಅದೇ ರೀತಿ ಎರಡು ಕಾರ್ನರ್ಸ್ಗಳಲ್ಲಿ ಇರುವಂಥ ಪ್ಲೇಯರ್ಸ್. ಅದೇ ರೀತಿಯಾಗಿ ಅಭಿಯೇಶ್, ಅದೇ ರೀತಿಯಾಗಿ MD Aman ಅವರು ನಮ್ಮ ಬೆಂಗಳೂರು ಬುಲ್ಸ್ನ ಮಾಜಿ ಆಟಗಾರ. ಅದೇ ರೀತಿಯಾಗಿ ದಾದಸೋ ಪೂಜಾರಿ, ವೈಭವ್, ಅದೇ ರೀತಿಯಾಗಿ ರೋಹನ್, ರಾಕೇಶ್, ಸಂಜಯ್, ಇದು ಡಿಫೆನ್ಸ್ಗಳಾಗಿವೆ ಪುನೇರಿ ಪಲ್ಟನ್ಸ್ದು. ಸಾಲಿಡ್ ಹಾಕೊಂಡಿರುವಂಥ ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ಹೋದ ಸೀಸನ್ನಲ್ಲಿ ನನ್ನ ಪ್ರಕಾರ ಫೈನಲ್ಗೆ ಬರುವಂಥ ಮೋಸ್ಟ್ ಫೇವ್ರೇಟ್ ಆಗಿದ್ದರು ಅಸ್ಲಂ ಇಮಾನ್ದಾರ್. ಒಂದು ಏನಾದರೂ ಇಂಜುರಿ ಆಗದೆ ಇದ್ದರೆ ಮತ್ತು ಯಾರಿಂದನೂ ಕೂಡ ಆ ಪುನೇರಿ ಪಲ್ಟನ್ಸ್ನ ಲೀಡ್ ಮಾಡಲಿಕ್ಕಾಗಲ್ಲ. ಅವ್ರು ಮೇನ್ ಹಾಕೊಂಡು ಆ ಪ್ಲೇಯರೇ ಮೇನ್ ಹಾಕೊಂಡಿರ್ತಾರೆ ಒಂದು ಟೀಮ್ಗೆ. ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಮೊದಲೇದಾಗಿ ಪವನ್ ಶೆರಾವತ್ ಅವರಿದ್ದರು, ಅದೇ ರೀತಿಯಾಗಿ ಅವ್ರು ಹೋದ್ಮೇಲೆ ಯಾವ ರೀತಿ ಬೆಂಗಳೂರು ಬುಲ್ಸ್ ಫ್ಲಾಪ್ ಶೋನ ಅನುಭವಿಸ್ತಿತ್ತು, ಅದೇ ರೀತಿಯಾಗಿ ಪುನೇರಿ ಪಲ್ಟನ್ಸಲ್ಲೂ ಮೇನ್ ಹಾಕೊಂಡು ಅಸ್ಲಂ ಇಮಾನ್ದಾರ್ ಅವರು ಹೋದ ಸೀಸನ್ ಯಾವ ರೀತಿ ಇಂಜುರಿ ಆದರು ಅವ್ರ ಜೊತೆನೇ ಪುನೇರಿ ಪಲ್ಟನ್ಸ್ ಟೀಮ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಿಕೊಂಡು ಎಲಿಮಿನೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ದಿರಂತೂ ಯಾವ ರೀತಿ ಇದೆ ಅವ್ರ ಸ್ಕ್ವಾಡು, ಒಂಥರ ಹೈ ಲೆವೆಲ್ ಇರುವಂಥ ಸ್ಕ್ವಾಡು. ಅದ್ರಲ್ಲಿ ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಸಾಲಿಡ್ ಹಾಕೊಂಡಿರೋದು. ಅದೇ ರೀತಿಯಾಗಿ ಈ ಬಾರಿ ಡಿಫೆನ್ಸ್ ಕೂಡ ಅದೇ ರೀತಿಯಾಗಿ ಮಾಡಿರೋದು. ಗೌರವ್ ಖಾತ್ರಿ ಅವರು ಮೇನ್, ಅದೇ ರೀತಿಯಾಗಿ ಅವ್ರ ಜೊತೆಗೆ ವಿಶಾಲ್ ಭಾರದ್ವಾಜ್ ಅವರು ಮೇನ್ ಯಂಗ್ಸ್ಟರ್ ಹಾಕೊಂಡು ಈ ಬಾರಿ ಸೇರ್ಪಡೆ ಆಗಿರೋದ್ರಿಂದ ಪುನೇರಿ ಪಲ್ಟನ್ಸ್ ಅಂತೂ ಸಾಲಿಡ್ ಹಾಕೊಂಡಿರುವಂಥ ಟೀಮ್ನ ಈ ಬಾರಿ ಬಿಲ್ಡ್ ಮಾಡಿರೋದು ಅಂತ ಹೇಳ್ಬೋದಾಗಿದೆ. ಅಜಯ್ ಠಾಕೂರ್ ಅವ್ರಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಈ ರೀತಿ ಸ್ಕ್ವಾಡ್ ಇದ್ರೆ. ಅದರಂತೂ ರೈಡಿಂಗಲ್ಲಿ ಮೇನ್ ಹಾಕೊಂಡು ಅಸ್ಲಂ ಜೊತೆಗೆ ಸಚಿನ್ ತನ್ವಾರ್ ಅವರು, ಪಂಕಜ್ ಅವರು, ಮೋಹಿತ್ ಅವರು ಎಲ್ಲ ಕೂಡ ಸಿಕ್ಕಾಪಟ್ಟೆ ಸ್ಟಾರ್ಟಿಂಗ್ ರೈಡರ್ಸ್ಗಳ ಯಾರ್ಯಾರು ಹಾಕ ಬರ್ತಾರೆ. ಅದೇ ರೀತಿಯಾಗಿ ಇವ್ರಿಗೆ ಎಲ್ಲ ಕಡೆಯಿಂದನೂ ಸಪೋರ್ಟ್ ರೈಡರ್ಸ್ಗಳಂತೂ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿರೋದ್ರಿಂದ ಸಿಕ್ಕಾಪಟ್ಟೆ ರೈಡಿಂಗ್ ಡಿಪಾರ್ಟ್ಮೆಂಟ್. ಇವಾಗ ಸ್ಟಾರ್ಟಿಂಗ್ 7 ಯಾವ ರೀತಿ ಪುನೇರಿ ಪಲ್ಟನ್ಸ್ ಬರ್ಬೋದು, ಸ್ಕ್ವಾಡ್ ನೋಡ್ತಿದ್ರಂತ ಹೆವಿ ಇರೋದಂತ ಹೌದು. ಸ್ಟಾರ್ಟಿಂಗ್ 7 ಯಾವ ಯಾವ ಪ್ಲೇಯರ್ಸ್ಗಳು ಸ್ಟಾರ್ಟಿಂಗಲ್ಲೇ ಇರ್ತಾರೆ, ಅದೇ ರೀತಿಯಾಗಿ ನೆಕ್ಸ್ಟಲ್ಲಂತೂ ಸಬ್ಸ್ಟಿಟ್ಯೂಷನ್ ಅಂತೂ ಈಸಿಯಾಗಿ ಎಲ್ಲ ಪ್ಲೇಯರ್ಸ್ಗಳನ್ನು ಮಾಡ್ಕೊಳ್ತಾರೆ ಯಾವ್ಯಾವ ಪ್ಲೇಯರ್ಸ್ಗಳು ಬೇಕೋ ಆ ಟೈಮಲ್ಲಿ. ಆದರೆ ಮೇನ್ ಹಾಕೊಂಡು ಸ್ಟಾರ್ಟಿಂಗ್ 7ನಲ್ಲಿ ಯಾವ ರೀತಿ ಬರ್ಬೋದು ಟೀಮ್ನ ನೋಡ್ತಾ ಇರೋದಾದರೆ, ಮೇನ್ ಹಾಕೊಂಡಿಲ್ಲ ಅಸ್ಲಾಂ ಇಮಾನ್ದಾರ್, ಅದೇ ರೀತಿಯಾಗಿ ಸಚಿನ್ ತನ್ವಾರ್ ಅಂತೂ 100% ಸ್ಟಾರ್ಟಿಂಗ್ 7ಲ್ಲೇ ಇರ್ತಾರೆ. ಅದೇ ರೀತಿಯಾಗಿ ಮೋಹಿತ್ ಗೋಯತ್, ಇವು ಮೂರು ಜನ ಅಂತೂ 7ನಲ್ಲಿ 3 ಪ್ಲೇಯರ್ಸ್ಗಳಂತೂ 100% ಇರೋದಂತೂ ಹೌದು. ನೆಕ್ಸ್ಟ್ 4 ಜನಕ್ಕೂ 4ಕ್ಕೆ 4 ಜನ ಕೂಡ ಡಿಫೆನ್ಸಲ್ಲಿ ಮೇನ್ ಹಾಕೊಂಡಿರ್ತಾರೆ. ಯಾರ್ಯಾರಪ್ಪ ಅಂತ ಹೇಳಿದ್ರೆ ವಿಶಾಲ್ ಭಾರದ್ವಾಜ್ ಅಂತೂ 100% ಇರ್ತಾರೆ. ಅದೇ ರೀತಿಯಾಗಿ ಗೌರವ್ ಖಾತ್ರಿ ಅವರು, ನೆಕ್ಸ್ಟಲ್ಲಿ ನನ್ನ ಪ್ರಕಾರ ರಾಕೇಶ್, ಅದೇ ರೀತಿಯಾಗಿ ವೈಭವ್ ಅವರು ಇರುವಂಥ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಲೆಫ್ಟ್ ಕಾರ್ನರ್ಸ್, ರೈಟ್ ಕಾರ್ನರ್ಸ್, ಅದೇ ರೀತಿಯ ಕವರ್ಸಲ್ಲಿ ಎರಡು ಕೂಡ ಸಾಲಿಡ್ ಹಾಕೊಂಡಿರುವಂಥ ಡಿಫೆನ್ಸ್, ಅದೇ ರೀತಿಯ ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ಅಸ್ಲಾಂ ಇಮಾನ್ದಾರ್ ಇಲ್ಲದೆ ಇದೆ, ನಬಿ ಬಕ್ಷಿ ಅವರು ಇರೋದು. ಅದೇ ರೀತಿಯಾಗಿ ಸಚಿನ್ ತನ್ವರ್ ಅವರು, ಮೋಹಿತ್ ಗೋಯತ್, ಪಂಕಜ್ ಮೋಹಿತ್, ಆದಿತ್ಯ ಶಿಂದೆ ಎಲ್ಲ ಕೂಡ ಸಾಲಿಡ್ ಹಾಕೊಂಡಿರುವಂಥ ರೈಡಿಂಗ್ ಡಿಫೆನ್ಸ್ ಎಲ್ಲ ಕೂಡ ಸಾಲಿಡ್ ಹಾಕೊಂಡಿರುವಂಥ ಟೀಮ್ ಈ ಬಾರಿ ಪುನೇರಿ ಪಲ್ಟನ್ಸ್ ಬಿಲ್ಡ್ ಮಾಡಿರೋದಂತಾನೆ ಹೇಳ್ಬೋದಾಗಿದೆ. ಅದರಲ್ಲಿ ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್, ಅದೇ ರೀತಿ ತಮಿಳ್ ತಲೈವಾಸ್ ಆದ್ಮೇಲೆ ಅಂತೂ ಪುನೇರಿ ಪಲ್ಟನ್ಸ್ ಅಂತೂ ಅಲ್ಟಿಮೇಟ್ ಹಾಕೊಂಡಿರುವಂಥ ಸ್ಕ್ವಾಡ್ ಬಿಲ್ಡ್ ಮಾಡಿರೋದು. ಹೋದ ಸೀಸನ್ ಜಸ್ಟ್ ಮಿಸ್ ಆಗಿರೋದಷ್ಟೇ, ಇಲ್ಲದಿದ್ರೆ ನನ್ನ ಪ್ರಕಾರ ಸೆಮಿಫೈನಲ್ ಫೈನಲ್ಗೂ ಕೂಡ ಈಸಿಯಾಗಿ ಬರ್ತಿದ್ರು. ಮೇನ್ ಹಾಕೊಂಡು ಅಸ್ಲಾನ್ ಇಮಾನ್ದಾರ್ ಏನು ಹೋದ ಮ್ಯಾಚಲ್ಲಿ ಹೋದ ಸೀಸನ್ ರೂಲ್ಡ್ ಔಟ್ ಆಗೋದು ಇಂಜುರಿಯಿಂದ, ಇಲ್ದಿದ್ದಂತೂ ಸಾಲಿಡ್ ಕಮ್ಬ್ಯಾಕ್ ಮಾಡ್ತಿದ್ರು ಪುನೇರಿ ಪಲ್ಟನ್ಸ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇತ್ತು. ಒಟ್ಟಿನಲ್ಲಿ ಈ ಬಾರಿ ಪುನೇರಿ ಪಲ್ಟನ್ಸ್ ಕೂಡ ಸಾಲಿಡ್ ಹಾಕೊಂಡಿದೆ. ಅಸ್ಲಾಂ ಇಮಾನ್ದಾರ್ ಅವರು ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದನೂ ಅದೇ ರೀತಿಯಾಗಿ ಇಂಜುರಿ ಹಾಕೊಂಡೇ ಇಲ್ಲದೆ ಇದ್ದರೆ ಈಸಿ ಹಾಕೊಂಡು ಈ ಬಾರಿ ಮ್ಯಾಚ್ನವರು ಫಿನಿಶ್ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಆನ್ ಟಾಪ್ 2 ಅಥವಾ ಟಾಪ್ 6 ಅಲ್ಲಂತೂ 100% ಇದ್ದೇ ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಪುನೇರಿ ಪಲ್ಟನ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKLನ ಎಲ್ಲ ಟೀಮ್ಸ್ಗಳ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.